ಹಿಂದುಳಿದ ವರ್ಗದವರು ಸಣ್ಣ ತಪ್ಪು ಮಾಡಿದರೆ ಅದನ್ನು ದೊಡ್ಡದಾಗಿ ಬಿಂಬಿಸಲಾಗುತ್ತದೆ. ಇಲ್ಲದ ಹಗರಣವನ್ನು ಸೃಷ್ಟಿಸಿ ಅವರನ್ನು ಅಧಿಕಾರದಿಂದ ಕೆಳಗಿಳಿಸುವ ಪ್ರಯತ್ನ ಮಾಡುತ್ತಾರೆ ಎಂದು ಪ್ರಸ್ತುತ ರಾಜಕಾರಣ ಕುರಿತು ವಿಧಾನ ಪರಿಷತ್ ಸದಸ್ಯ ಯತೀಂದ್ರ ಸಿದ್ದರಾಮಯ್ಯ ಆತಂಕ ವ್ಯಕ್ತಪಡಿಸಿದರು. ಮಂಡ್ಯ ನಗರದ ಕನಕಭವನದಲ್ಲಿ ಜಿಲ್ಲಾ ಕುರುಬರ ಸಂಘದ ಸಹಯೋಗದಲ್ಲಿ ನಡೆದ ಎಸ್ಎಸ್ಎಲ್ಸಿ ಮತ್ತು ಪಿಯುಸಿಯಲ್ಲಿ ಹೆಚ್ಚು ಅಂಕ ಪಡೆದ ವಿದ್ಯಾರ್ಥಿಗಳಿಗೆ ಪ್ರತಿಭಾ ಪುರಸ್ಕಾರ ಹಾಗೂ ಸಾಧಕರಿಗೆ ಸನ್ಮಾನ ಕಾರ್ಯಕ್ರಮ ಉದ್ಘಾಟಿಸಿ ಅವರು ಮಾತನಾಡಿದರು. ಹಿಂದುಳಿದ ವರ್ಗದವರು ಸಾವಿರಾರು ವರ್ಷದಿಂದ ಅವಕಾಶದಿಂದ ವಂಚಿತರಾಗಿದ್ದಾರೆ. ರಾಜ್ಯದಲ್ಲಿ 25 ಮಂದಿ ಮುಖ್ಯಮಂತ್ರಿಗಳಾಗಿದ್ದಾರೆ. ಅದರಲ್ಲಿ ಹಿಂದುಳಿದ ವರ್ಗದ 5 ಜನ ಮಾತ್ರ ಸಿಎಂ ಆಗಿದ್ದಾರೆ. ಅದರಲ್ಲಿ ದಲಿತರು ಸಿಎಂ ಆಗಿಲ್ಲ. ಸಿದ್ದರಾಮಯ್ಯ ಮತ್ತು ಅರಸು ಅವರು ಮಾತ್ರ 5 ವರ್ಷ ಪೂರೈಸಿದ್ದಾರೆ. ರಾಜಕೀಯ ಶಕ್ತಿಯಿಲ್ಲದಿದ್ದರೆ ಕುರುಬ ಸಮುದಾಯ ಮೇಲೆ ಬರಲು ಸಾಧ್ಯವಿಲ್ಲ. ಇದಕ್ಕಾಗಿ ನಾವೆಲ್ಲ ಒಟ್ಟಾಗಿ ಒಗ್ಗಟ್ಟಿನಿಂದ ಸಮುದಾಯದ ನಾಯಕನ ಪರ ನಿಲ್ಲಬೇಕು ಎಂದರು.
ನಮ್ಮ ಸಮುದಾಯದ ಅಧಿಕಾರಿಗಳು, ಸರ್ಕಾರದ ವತಿಯಿಂದ ರಾಜಕೀಯ ಉದ್ದೀರ್ಣ ಪಡೆದಂತಹವರು ಮತ್ತೆ ಇನ್ನಿತರ ಸಾಧಕರಿಗೂ ಕೂಡ ಅಭಿನಂದನೆಗಳು ಸಲ್ಲಿಸುವಂತಹ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದಾರೆ. ಈ ಒಂದು ಕಾರ್ಯಕ್ರಮಕ್ಕೆ ಬಂದು ದಿವ್ಯ ಸಾನ್ನಿಧ್ಯವನ್ನು ವಹಿಸಿರುವಂತಹ ಕಾಗಿನೆಲೆ ಮಠ ಕೆಆರ್ ನಗರ ಶಾಖೆಯ ಪೂಜ್ಯರಾದಂತಹ ಶಿವಾನಂದಪುರಿ ಮಹಾಸ್ವಾಮಿಗಳು ಬಂದಿದ್ದಾರೆ. ಅವರ ಪಾದಾರವಿಂದಗಳಿಗೆ ಭಕ್ತಿಪೂರ್ವಕವಾಗಿ ನಮಸ್ಕರಿಸ್ತಾ ಈ ಒಂದು ಕಾರ್ಯಕ್ರಮಕ್ಕೆ ಬಂದು ನಮ್ಮನ್ನೆಲ್ಲ ಮಾತನಾಡಿಸಿ ವಿದ್ಯಾರ್ಥಿ ವಿದ್ಯಾರ್ಥಿಗಳಿಗೆ ಶುಭಾಶಯವನ್ನು ಕೋರಿ ಇಲ್ಲಿಂದ ತೆರಳಿದಂತಹ ಮಂಡ್ಯ ವಿಧಾನಸಭಾ ಕ್ಷೇತ್ರದ ಶಾಸಕರಾದಂತಹ ನಮ್ಮ ಪಕ್ಷದ ಮುಖಂಡರಾದಂತಹ ರವಿಕುಮಾರ್ ಗಾಣಿಗರವರು, ಮತ್ತೆ ಅದೇ ರೀತಿ ನಮ್ಮ ರಾಜ್ಯ ಗ್ಯಾರಂಟಿ ಅನುಷ್ಠಾನ ಸಮಿತಿಯ ಅಧ್ಯಕ್ಷರು, ತಂದೆಗೆ ಆಪ್ತರು, ಮಾಜಿ ಸಚಿವರು, ನಮ್ಮ ಸಮಾಜದ ಎಲ್ಲ ವಿಷಯಗಳು ಬಂದಾಗ ಏನೇ ಸಮಸ್ಯೆಗಳಿದ್ರು ಅದಕ್ಕೋಸ್ಕರ ದನಿ ಎತ್ತಿ ಹೋರಾಟ ಮಾಡ್ಕೊಂಡು ಬಂದಿರುವಂತಹ ನಮ್ಮ HM Revanna ಸಾಹೇಬ್ರೆ, ಮತ್ತೆ ಅದೇ ರೀತಿ ಲೋಹಿಯಾ ರಾಮ್ ಮನೋಹರ್ ಲೋಹಿಯಾ ವಿಚಾರ ವೇದಿಕೆ ಅಧ್ಯಕ್ಷರು, ತಂದೆಗೆ ಆತ್ಮೀಯರು ಆದಂತಹ BS ಶಿವಣ್ಣರವರೇ, ಮತ್ತು ನಮ್ಮ ಹಾಸನ ನಗರಾಭಿವೃದ್ಧಿ ಪ್ರಾಧಿಕಾರದ ಅಧ್ಯಕ್ಷರಾದಂತಹ ಪಟೇಲ್ ಶಿವಣ್ಣರವರೇ, ಮತ್ತು ಕೈಮಗ್ಗ ಅಭಿವೃದ್ಧಿ ನಿಗಮದ ಅಧ್ಯಕ್ಷರಾದಂತಹ ಲಾಲಿ ರವಿಕುಮಾರ್ ಅವರೇ, ನಮ್ಮ KR ಪೇಟೆಯ ಮುಖಂಡರಾದಂತಹ ದೇವರಾಜುರವರೇ, ಎಲ್ ದೇವರಾಜುರವರೇ, ಚಿಕ್ಕಲಿಂಗಯ್ಯ ಅವರೇ, ಮಲ್ಲಿಕಾರ್ಜುನರವರೇ, ಮತ್ತು ನಮ್ಮ ಮೈಸೂರು ನಗರಸಭೆ ಸದಸ್ಯರಾದಂತಹ ಗೋಪಿರವರೇ, ಮತ್ತೆ ಈ ಒಂದು ಕಾರ್ಯಕ್ರಮದ ಮುಖ್ಯ ರೂವಾರಿಗಳು ಇವತ್ತು.
ಶಾಸಕ ಪಿ. ರವಿಕುಮಾರ್ ಮಾತನಾಡಿ, ಸಾತನೂರು ಗ್ರಾಮದಲ್ಲಿ ಕೋಟಿ ಆಕರ್ಷಕವಾದ ಕನಕಧಾಮ ನಿರ್ಮಾಣ ಮಾಡುತ್ತೇವೆ. ಪ್ರತಿಭಾ ಪುರಸ್ಕಾರ ವಿದ್ಯಾರ್ಥಿಗಳಿಗೆ ಸಿಗುತ್ತಿರುವ ಉತ್ತಮ ಪ್ರೋತ್ಸಾಹ ಎಂದು ಹೇಳಿದರು. ನನ್ನ ಇತಿಮಿತಿಯೊಳಗೆ ಕುರುಬ ಸಮಾಜದವರಿಗೆ ಆದ್ಯತೆ ನೀಡಿ ಅಧಿಕಾರ ಕೊಟ್ಟಿದ್ದೇನೆ ಎಂದರು.
ಮಾಡ್ತಾ ಇದೆ. ಇದು ಪುಣ್ಯದ ಕೆಲಸ. 108 ಗುಡಿ ಕಟ್ಟಿದ್ರು, 108 ಸಮುದಾಯ ಭವನ ಕಟ್ಟಿದ್ರು ಕೂಡ ಸಮಾಜದ ಏಳಿಗೆ.
ಆಗಲ್ಲ. ಆದ್ರೆ ಸಮಾಜದ ವಿದ್ಯಾರ್ಥಿಗಳನ್ನ ಗುರುತಿಸಿ ಅವರನ್ನ ಪ್ರತಿಭಾವಂತರನ್ನ ಮಾಡಿ ಅವರನ್ನ ಆಫೀಸರ್ಸ್ ಅನ್ನ ಮಾಡಿದ್ರೆ ಸಮಾಜ ಉದ್ಧಾರ ಆಗುತ್ತೆ. ಅಂತ ಕೆಲಸವನ್ನ ಕುರುಬರ ಸಂಘ ಮಾಡ್ತಾ ಇದೆ. ಅವರ ಪುಣ್ಯದ ಕೆಲಸಕ್ಕೆ ಒಳ್ಳೇದಾಗುತ್ತೆ. ಪಾಪ ನಮ್ಮ ಶಿವಣ್ಣವರು ಕೂಡ ವರ್ಷಕ್ಕೆ ಒಂದು 200 ಲ್ಯಾಪ್ಟಾಪ್ ಅನ್ನ ಕೊಡ್ತಾ ಇರ್ತಾರೆ ಅವರು, ಅದು ಕೂಡ ಪುಣ್ಯದ ಕೆಲಸ. ಒಂದು ಲ್ಯಾಪ್ಟಾಪ್ ಒಬ್ಬ ವಿದ್ಯಾರ್ಥಿಯ ಜೀವನವನ್ನ ಚೇಂಜ್ ಮಾಡುತ್ತೆ, ಒಂದು ಪುರಸ್ಕಾರ ವಿದ್ಯಾರ್ಥಿಯನ್ನ ಚೇಂಜ್ ಮಾಡುತ್ತೆ. ಅದೇ ತರ ಮಲ್ಲಿಕಾರ್ಜುನ್ ಅವರು ಬಹಳ ದೊಡ್ಡ ಮಟ್ಟದಲ್ಲಿ KR ಪೇಟೆಯಲ್ಲೂ ಕೂಡ ಮಾಡಿದ್ರು, ಅವ್ರಿಗೂ ಒಳ್ಳೇದಾಗ್ಲಿ. ನಾನು ಕೂಡ 5,000 ವಿದ್ಯಾರ್ಥಿಗಳಿಗೆ 2 ತಿಂಗಳ ಮುಂಚೆ ಪ್ರತಿಭಾ ಪುರಸ್ಕಾರವನ್ನ ಎಲ್ಲ ಜನಾಂಗದ ವಿದ್ಯಾರ್ಥಿಗಳಲ್ಲಿ ಯಾರು 90% ಇಂದ ಮೇಲ್ ಬಂದಿದ್ರು ಅವ್ರಿಗೂ ಮಾಡಿದ್ವಿ. ಅದರ ಮುಂದಿನ ವರ್ಷವನ್ನು ಮಾಡ್ತೀವಿ. ಇಂತಹ ಸಮುದಾಯಗಳಲ್ಲಿ ಇಂತಹ ಪ್ರತಿಭಾ ಪುರಸ್ಕಾರಗಳನ್ನ ಮಾಡಿ ಉತ್ತೇಜನ ಕೊಟ್ರೆ ಆ ವಿದ್ಯಾರ್ಥಿಗಳು ನಾನು ನಾಳೆ ಸಾಧನೆ ಮಾಡಿ ಇಲ್ಲಿ ಬಂದು ಕೂತ್ಕೊಂಡು ಮುಂದಿನ ಪೀಳಿಗೆಗೆ ಈ ಸಮುದಾಯಗಳಿಗೆ ಮಾಡಬೇಕು ಅನ್ನೋ ಒಂದು ಛಲ ಕೆಚ್ಚು ಅವರಲ್ಲಿ ಬರುತ್ತೆ. ಇಂತಹ ಕಾರ್ಯಕ್ರಮಗಳು ನಡೀಲಿ. ಅದೇ ರೀತಿ ಕನಕದಾಸರ ಕನಕಧಾಮ ಸಾತ್ನೂರಿನಲ್ಲಿ ಇಡೀ ಕರ್ನಾಟಕ ತಿರುಗಿ ನೋಡಬೇಕು ಅಂತೇಳಿ ಒಂದು.
ರಾಮಮನೋಹರ ಲೋಹಿಯಾ ವಿಚಾರ ವೇದಿಕೆ ಅಧ್ಯಕ್ಷ ಬಿಎಸ್ ಶಿವಣ್ಣ ಮಾತನಾಡಿ, ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ಅಂಬೇಡ್ಕರ್, ಬುದ್ಧ, ಬಸವ, ಕುವೆಂಪು, ಲೋಹಿಯಾ ಅವರ ವಿಚಾರಧಾರೆಗಳನ್ನು ಅನುಸರಿಸಿ ರಾಜ್ಯವನ್ನು ಸಮಗ್ರವಾಗಿ ಅಭಿವೃದ್ಧಿ ಮಾಡಿ ಮುಖ್ಯಮಂತ್ರಿಯಾಗಿ ರಾಜ್ಯಭಾರ ಮಾಡುತ್ತಿದ್ದಾರೆ ಎಂದರು. ಅಂದು ಬಸವಣ್ಣ, ಇಂದು ಸಿದ್ದರಾಮಯ್ಯ ಅವರು ದಕ್ಷ ಹಾಗೂ ಸಮರ್ಥ ಮುಖ್ಯಮಂತ್ರಿಯಾಗಿ ಕೆಲಸ ಮಾಡುತ್ತಿದ್ದಾರೆ ಎಂದರು.
ಅಂದು ಬಸವಣ್ಣ, ಇಂದು ಸಿದ್ದರಾಮಯ್ಯ. ಸಿದ್ದರಾಮಯ್ಯನವರು ಕುವೆಂಪು, ಬಸವಣ್ಣ, ಲೋಹಿಯಾ, ಅಂಬೇಡ್ಕರ್ ಅವರ ಆಶಯಗಳಲ್ಲಿ ಇವತ್ತು ಪ್ರಪಂಚದ ಅತ್ಯಂತ ಹೆಚ್ಚು ದಕ್ಷ ಆಡಳಿತಗಾರ ಮತ್ತು ಗ್ಯಾರಂಟಿಗಳ ಮೂಲಕ ಈ ರಾಜ್ಯದಲ್ಲಿ ಸಮರ್ಥ ಮುಖ್ಯಮಂತ್ರಿಯಾಗಿ ರಾಜ್ಯಭಾರ ಮಾಡ್ತಾ ಇದ್ದಾರೆ. ಈ ಒಂದು ಇಡೀ ರಾಜ್ಯದಲ್ಲಿ ಜಾತ್ಯತೀತ ನಾಯಕ ಅಂತ ಯಾರಾದರೂ ಇದ್ರೆ ಅದು ಸಿದ್ದರಾಮಯ್ಯನವರು. ಅಂತಹ ಸಿದ್ದರಾಮಯ್ಯನವರು ಇವತ್ತು ರಾಜ್ಯದ ಪಂಚ ಗ್ಯಾರಂಟಿಗಳ ಮೂಲಕ ಈ ರಾಜ್ಯದ ಜನತೆಯ ವಿಶೇಷವಾಗಿ ಸ್ತ್ರೀಶಕ್ತಿ ಸಬಲೀಕರಣವನ್ನು ಮಾಡುವುದರ ಮೂಲಕ ಇಡೀ ರಾಷ್ಟ್ರಕ್ಕೆ ಒಂದು ಮಾದರಿ ಮುಖ್ಯಮಂತ್ರಿ. ವರ್ಲ್ಡ್ ಬ್ಯಾಂಕ್ ಕೂಡ ಅವರ ಒಂದು ಆರ್ಥಿಕ ಇದನ್ನ ಕೂಡ ನಿಯಂತ್ರಣ ಮೆಚ್ಚಿದೆ. ಇಂಥ ಒಬ್ಬ ನಾಯಕ ಇಡೀ ರಾಜ್ಯದ ಎಲ್ಲ ಶೋಷಿತ ವರ್ಗಗಳ, ರೈತರ, ಬಡವರ ನಾಯಕ, ಅವರೊಂದು ಜಾತಿಯ ನಾಯಕರಲ್ಲ, ಎಲ್ಲ ವರ್ಗದ ಯಾರು ದೀನದಲಿತರು, ಬಡವರು, ವಿದ್ಯಾರ್ಥಿಗಳು, ಯುವಕರು, ರೈತರು, ಕಾರ್ಮಿಕರು, ಎಲ್ಲ ವರ್ಗಗಳ ನಾಯಕರಾಗಿ ಅಂದು ದೇವರಾಜ ಅರಸು, ಇಂದು ಸಿದ್ದರಾಮಯ್ಯವರು. ಯಾರೋ ಮೊನ್ನೆ ಒಬ್ಬರು ಹಿರಿಯ ನಾಯಕರು ಹೇಳಿದ್ರು, ನಾನು ಅವರನ್ನ ಹಣಕಾಸು ಮಂತ್ರಿ ಮಾಡಿದ್ರೆ ಆಕ್ಸ್ಫರ್ಡ್ ಪದವಿಯನ್ನು ಓದ್ಕೊಂಡು ಬಂದ್ರ ಅಂತ ಹೇಳಿದ್ರು. ನಾನು ಅವ್ರಿಗೆ ಹೇಳ್ತೇನೆ, ಇವರು ಕಾಮರಾಜ್ ಮತ್ತೆ ಪೆರಿಯಾರ್ ಅವರ ಸಿದ್ಧಾಂತಗಳನ್ನ, ಗುರು ನಾರಾಯಣ ಯೋಗಿ ನಾರಾಯಣ ಪಾಲಿಸ್ಕೊಂಡು ಬಂದಿರುವಂಥವ್ರು ಇವರು. ಕಾಮರಾಜರು ಓದಿಲ್ಲ.
ರಾಜ್ಯ ಗ್ಯಾರಂಟಿ ಯೋಜನೆಗಳ ಪ್ರಾಧಿಕಾರದ ಅಧ್ಯಕ್ಷ ಎಚ್ಎಂ ರೇವಣ್ಣ ಮಾತನಾಡಿ, ವಿದ್ಯಾರ್ಥಿಗಳು ಜೀವನದಲ್ಲಿ ಮುಂದೆ ಏನಾಗಬೇಕು ಎಂದು ತೀರ್ಮಾನ ಮಾಡಿ ಪ್ರಯತ್ನಪಟ್ಟರೆ ಉನ್ನತ ಸ್ಥಾನಕ್ಕೆ ಬಂದು ಐಎಎಸ್, ಕೆಎಎಸ್ ಸ್ಥಾನಗಳನ್ನು ಅಲಂಕರಿಸಬಹುದು ಎಂದರು. ರಾಜ್ಯದಲ್ಲಿಯೇ ಮಂಡ್ಯ ಜಿಲ್ಲೆ ಕುರುಬರ ಸಂಘಟನೆಯಲ್ಲಿ ಮೊದಲ ಸ್ಥಾನದಲ್ಲಿದೆ. ಮಾಜಿ ಸಚಿವ ಟಿ ಮರಿಯಪ್ಪನವರ ಮನೆಯನ್ನು ಸ್ಮಾರಕವಾಗಿ ಮಾಡಿ ಅಭಿವೃದ್ಧಿಪಡಿಸಬೇಕು ಎಂದು ಹೇಳಿದರು.
ಉತ್ಸಾಹ ದೊಡ್ಡದು. ಆದರೆ ಸ್ವಾಮೀಜಿಗಳು ಒಂದು ಮಾತು ಹೇಳಿದ್ರು, ಇಲ್ಲಿ ನಾಯಕತ್ವದ ಕೊರತೆ ಇದೆ, ಎಲ್ಲರೂ ನಾಯಕರೇ, ಅದರಿಂದಲೇ ತೊಂದರೆ ಆಗ್ತಾ ಇದೆ ಅಂತ. ಅದನ್ನು ನಿವಾರಿಸಲಿ ಅಂತ ಹೇಳ್ತಾ, ಬಂಧುಗಳೇ, ಮಂಡ್ಯ ಜಿಲ್ಲಾ ಕುರುಬ ಸಂಘದ ಆಶ್ರಯದಲ್ಲಿಂದು ಪ್ರತಿಭಾ ಪುರಸ್ಕಾರ SSLCಯಲ್ಲಿ 90% ಪಡೆದಂಥ ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೆ ಮತ್ತು PUCಯಲ್ಲಿ 85 ಅಂಕ ಗಳಿಸಿದಂಥ ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೆ ಪ್ರತಿಭಾ ಪುರಸ್ಕಾರ ಹಾಗೂ ಈ ಜಿಲ್ಲೆಯಿಂದ ಸರ್ಕಾರಿ ನೌಕರಿಗೆ ಸೇರಿ ರಾಜ್ಯದ ಸೇವೆ ಮಾಡ್ತಾ ಇರ್ತಕ್ಕಂಥ ಸಮಾಜದ ಬಂಧುಗಳಿಗೆ ಸನ್ಮಾನ ಮಾಡ್ತಕ್ಕಂಥ ಈ ಕಾರ್ಯಕ್ರಮವನ್ನು ದಿವ್ಯ ಸಾನ್ನಿಧ್ಯ ವಹಿಸಿರ್ತಕ್ಕಂಥ ನಮ್ಮ ಮೈಸೂರು ವಿಭಾಗದ ಪರಮಪೂಜ್ಯ ಶ್ರೀ ಶ್ರೀ ಶಿವಾನಂದಪುರಿ ಮಹಾಸ್ವಾಮಿಗಳಲ್ಲಿ ಭಕ್ತಿಪೂರ್ವಕ ನಮನಗಳನ್ನು ಅರ್ಪಿಸುತ್ತಾ, ಈ ಕಾರ್ಯಕ್ರಮದ ಉದ್ಘಾಟನೆ ಮಾಡಿದಂಥ ಕರ್ನಾಟಕ ರಾಜ್ಯದ ಧೀಮಂತ ನಾಯಕರು, ಶೋಷಿತ ಸಮಾಜದ ನಾಯಕರು, ರಾಷ್ಟ್ರದಲ್ಲೇ ತನ್ನ ಖ್ಯಾತಿಯನ್ನು ಪಡೆದಂಥ ಸಿದ್ದರಾಮಯ್ಯನವರ ಸುಪುತ್ರರು, ಪ್ರಸ್ತುತ ವಿಧಾನ ಪರಿಷತ್ತಿನ ಸದಸ್ಯರು, ಭವಿಷ್ಯದ ನಾಯಕರಾದಂಥ ಡಾಕ್ಟರ್ ಯತೀಂದ್ರ ಸಿದ್ದರಾಮಯ್ಯ ಅವರೇ, ದಯವಿಟ್ಟು ಸ್ವಲ್ಪ ಚಪ್ಪಾಳೆನಾದ್ರು ತಟ್ಟರೆ, ಊಟ ಮಾಡಿದ್ದೀರಾ? ಚಪ್ಪಾಳೆ ತಟ್ಟಿದ್ರೆ ಆರೋಗ್ಯ ಚೆನ್ನಾಗಿರುತ್ತೆ. ಮಂಕ ಕೂತಿದ್ರೆ ಮಂಡ್ಯ ಜನನ ಎಲ್ಲ ಮಂಡ್ಯದ ಗಂಡು ಅಂತಾರೆ, ನನಗೆ ಯಾಕೋ ಸರಿಯಾಗಿ ಕಾಣ್ತಾ ಇಲ್ಲ. ನಿಮ್ಗೆ ಖುಷಿ.
ಕಾರ್ಯಕ್ರಮದಲ್ಲಿ ಕೆಆರ್ ನಗರ ಶಾಖೆಯ ಕಾಗಿನೆಲೆ ಕನಕ ಗುರುಪೀಠದ ಶಿವಾನಂದಪುರಿ ಸ್ವಾಮೀಜಿ ಸಾನ್ನಿಧ್ಯ ವಹಿಸಿದ್ದರು. ಎಂಡಿಸಿಸಿ ಬ್ಯಾಂಕ್ ಅಧ್ಯಕ್ಷ ಸಚಿನ್ ಚಲುವರಾಯಸ್ವಾಮಿ, ಕುರುಬರ ಸಂಘದ ಜಿಲ್ಲಾ ಘಟಕದ ಅಧ್ಯಕ್ಷ ಎಂಎಲ್ ಸುರೇಶ್, ಪ್ರಧಾನ ಕಾರ್ಯದರ್ಶಿ ಎಂಜೆ ಶಶಿಧರ್, ಕೆಪಿಸಿಸಿ ರಾಜ್ಯ ಸಂಘಟನಾ ಕಾರ್ಯದರ್ಶಿ ಕೆಸಿ ಪುಟ್ಟಸ್ವಾಮಿಗೌಡ ಇತರರು ಭಾಗವಹಿಸಿದ್ದರು.
ಇಬ್ಬರು ಬೆಳಗ್ಗೆ ತಿಂಡಿಗೆ ಸೇರಿದ್ದಾರೆ. ಇಬ್ಬರೂ ಏನು ಹೇಳಿದ್ದಾರೆ ಅಂತ ಗೊತ್ತಿಲ್ಲ. ಆದರೆ ಬಹುಶಃ ಹೈಕಮಾಂಡ್ ತೀರ್ಮಾನಕ್ಕೆ ನಾವಿಬ್ಬರೂ ಬದ್ಧ ಅಂತ ಹೇಳಿದ್ದಾರೆ. ಪಕ್ಷ ಮುಖ್ಯ ಅಂತ ಹೇಳಿದ್ದಾರೆ. BJP ಥರ ನಾವು ಕಿತ್ತಾಡಲ್ಲ. ನಮ್ಮ ಪಕ್ಷ ಆ ಥರದ ಪಕ್ಷ ಅಲ್ಲ. ನಮ್ಮ ಪಕ್ಷದಲ್ಲಿ ಶಿಸ್ತಿದೆ, ನಾಯಕತ್ವಕ್ಕೆ ಬೆಲೆ ಇದೆ. ಖರ್ಗೆಯವರು, ರಾಹುಲ್ ಗಾಂಧಿಯವರು, ವೇಣುಗೋಪಾಲು, ಮೇಡಮ್ಮು ಅವರೆಲ್ಲ ಏನು ತೀರ್ಮಾನ ಮಾಡ್ತಾರೆ ಅದಕ್ಕೆ ಬದ್ಧ ಅಂತ. ಸೊ ಹಾಗಾಗಿ ದೆಹಲಿನಲ್ಲಿ ಇವರಿಬ್ಬರೂ ಅನ್ಯೋನ್ಯವಾಗಿ ಜೊತೆಲಿ ಕೂತ್ಕೊಂಡು ತೀರ್ಮಾನ ಮಾಡ್ತಾರೆ. ಸರ್ಕಾರ, ಪಕ್ಷ ಎಲ್ಲವೂ ಸಹ ಸುಗಮವಾಗಿ ನಡೆಯುತ್ತೆ. ಬಿಡ್ರಿ, ನಾನು ಹೋಗಿದ್ದು ಇನ್ನೊಬ್ರು ಹೋಗಿದ್ದು ಪ್ರಶ್ನೆ ಬಿಟ್ಬಿಡಿ, ಅದರೆಲ್ಲ ಹಳೆ ಕತೆ ಆಗೋಯ್ತು. ಇವತ್ತು ಇಬ್ಬರೂ ಸೇರಿ ತಿಂಡಿ ತಿಂದು ಅನ್ಯೋನ್ಯವಾಗಿ ಡೆಲ್ಲಿಗೆ ಹೋಗ್ತಾರೆ. ಸೇರ ಏನಾಗುತ್ತೋ ಅದು ಅಲ್ಲಿ ತೀರ್ಮಾನ ಆಗುತ್ತೆ. ಆಮೇಲೆ ನಿಮಗೆ ಫಸ್ಟ್ ಗೊತ್ತಾದ ನನಗೆ ಹೇಳಿ, ನನಗೆ ಗೊತ್ತಾದ ನಿಮ್ಗೆ ಹೇಳ್ತೀನಿ ನಡ್ರಿ.
ಯಾವುದೇ ಯುದ್ಧನೂ ಇಲ್ಲ, ಯಾವುದೇ ಘರ್ಷಣೆನೂ ಇಲ್ಲ. ಇದೆಲ್ಲ ಪರ್ಸೆಪ್ಷನ್ ಕ್ರಿಯೇಷನ್ ಮೀಡಿಯಾದವ್ರು ಮಾಡ್ತಿರೋದು ಅಂತ ನನ್ಗನ್ಸುತ್ತೆ. ಯಾಕೆ ಅಂತಂದ್ರೆ ನಮ್ಮಲ್ಲಿ ಏನೂ ಗೊಂದಲ ಇಲ್ಲ. ಹೈಕಮಾಂಡ್ ಅವರು ಏನು ಸೂಚನೆ ಕೊಟ್ಟಿಲ್ಲ ಬದಲಾಗಬೇಕು ಅಂತೇಳಿ. ಆ ಥರ ಇದ್ದರೆ ಕರೆದು ಮಾತನಾಡ್ತಾರೆ. ಈಗ ಕೆಲವ್ರು ಹೇಳಿದ್ದಾರೆ DK Shivakumar ಅವ್ರನ್ನ ಉಪ ಮುಖ್ಯಮಂತ್ರಿಗಳನ್ನ ಮಾಡಬೇಕು ಅಂತ ಹೇಳಿ. ಬಟ್ ಅವರು ಹೇಳಿದ್ದಾರೆ ಹೈಕಮಾಂಡ್ ಅವ್ರು ಏನು ಹೇಳ್ತಾರೋ ಅದ್ರ ಪರವಾಗಿ ಕೇಳ್ತೀವಿ ಅಂತ. ಸೊ ಹೈಕಮಾಂಡ್ ಅವರು ಇಬ್ಬರನ್ನೂ ಕರೆದು ಮಾತನಾಡಿಸ್ತೀವಿ ಅಂತ ಹೇಳಿದ್ದಾರೆ. ಸೊ ಅಲ್ಲಿ ತನಕ ಯಾವುದೇ ಗೊಂದಲ ಆಗಬಾರ್ದು. ನಾ ಈಗಾಗಲೇ ಒಂದ್ಸರಿ ಹೇಳಿದ್ದೀನಿ, ನಮ್ಮ ಪಕ್ಷದಲ್ಲಿ ಯಾರು ಮುಖ್ಯಮಂತ್ರಿ ಆಗಬೇಕು ಅಂತ ಅನ್ನೋದನ್ನ ತೀರ್ಮಾನ ಮಾಡಬೇಕು ನಮ್ಮ ಪಕ್ಷದವರು. ಸೊ ಹೊರಗಿನವ್ರಿಗೆ ಯಾರಿಗೂ ಕೂಡ ಅದ್ರ ಬಗ್ಗೆ ಕಾಮೆಂಟ್ ಮಾಡೋಕ್ಕೆ ಅಧಿಕಾರ ಇಲ್ಲ. ನಾವು ಕೂಡ ಅದಕ್ಕೆ ಪ್ರತಿಕ್ರಿಯೆ ಮಾಡಬೇಕಾಗಿಲ್ಲ. ಗೊತ್ತಿಲ್ಲ, ನಾನು ಕೇಳಿಲ್ಲ. ಅಪ್ಪ ಡೆಲ್ಲಿಗೆ ಹೋದ್ಮೇಲೆ ನಾನು ಮಾತಾಡ್ಸೋಕೆ ಹೋಗಿಲ್ಲ, ಬೆಳಗ್ಗೆಯಿಂದ ಸಿಕ್ಕೂ ಇಲ್ಲ ಕೂಡ ಅವರು. ಸೊ ಹಾಗಾಗಿ ಏನು ಮಾತುಕತೆ ನಡೆದಿದೆ ಗೊತ್ತಿಲ್ಲ. ಮುಖ್ಯಮಂತ್ರಿ ಪದವಿಗೆ ಆಕಾಂಕ್ಷಿಗಳು ಇರ್ತಾರೆ. ಸೊ ಅವ್ರ ಕಡೆಯವರು ಒಂದಷ್ಟು ಜನ ಕೇಳಿರ್ತಾರೆ. ಸೊ ಹಾಗಾಗಿ ಅದೇನು ದೊಡ್ಡ ವಿಷಯ ಅಲ್ಲ. ಎಲ್ಲ ಸರ್ಕಾರಗಳಿದ್ದಾಗಲೂ ಕೂಡ ಇದು ನಡೆದಿದೆ, BJP ಪಕ್ಷ ಇದ್ದಾಗಲೂ ಕೂಡ ಇದು ನಡೆದಿದೆ. ಸೊ ಇವಾಗ ಕೇಳಿದ್ದಾರೆ. ಸೊ ಅದನ್ನ ಮುಖ್ಯಮಂತ್ರಿ ಇದು ಹೈಕಮಾಂಡ್ ಅವ್ರು ಏನು ಹೇಳ್ತಾರೆ ಅದಕ್ಕೆ ಇಬ್ಬರು ಬದ್ಧವಾಗಿರ್ತೀವಿ ಅಂತ ಮುಖ್ಯಮಂತ್ರಿಗಳು ಕೂಡ ಹೇಳಿದ್ದಾರೆ, ಉಪಮುಖ್ಯಮಂತ್ರಿಗಳು ಕೂಡ ಹೇಳಿದ್ದಾರೆ. ಸೊ ಹಾಗಾಗಿ ಆ ಗೊಂದಲ ನಿವಾರಣೆ ಆಗುತ್ತೆ, ಎಲ್ಲ ಸರಿ ಹೋಗುತ್ತೆ. ಈಗಾಗಲೇ ಅದಕ್ಕೂ ಕೂಡ ನಾವು ಉತ್ತರ ಹೇಳಿದ್ದೀನಿ. ಅದ್ರ ಬಗ್ಗೆ ಯಾರಿಗೂ ಕೂಡ ಗೊತ್ತಿಲ್ಲ. ಯಾರು ಏನು ಬದಲಾವಣೆ 2.5 ವರ್ಷ ಆದ್ಮೇಲೆ ಆಗಬೇಕು ಅನ್ನೋದ್ರ ಬಗ್ಗೆ ಯಾರಾದ್ರೂ ಮಾತು ಕೊಟ್ಟಿದ್ರೆ ಅದ್ರ ಬಗ್ಗೆ ಯಾರು ಕೂಡ ಯಾರಿಗೂ ಹೇಳಿಲ್ಲ. ಹೈಕಮಾಂಡ್ ಗೊತ್ತಿದ್ರೆ ಗೊತ್ತಿರ್ಬೋದು, ಅಥವಾ ಅದಾಗಿಲ್ದೇನೂ ಇರ್ಬೋದು. ಸೊ ಯಾರಿಗೂ ಗೊತ್ತಿಲ್ಲ, ಯಾರಿಗೂ ಗೊತ್ತಿಲ್ಲದೆ ಇದ್ದಾಗ ಅದ್ರ ಬಗ್ಗೆ ಸ್ಪೆಕ್ಯುಲೇಟ್ ಮಾಡೋದು ಸರಿ ಇಲ್ಲ. ಈಗ ಯಾವ ಶಾಸಕರು ಯಾರ ಪರವಾಗಿದೆ ಅನ್ನೋದನ್ನ ಮೀಡಿಯಾ ಮುಂದೆ ನಾವು ಅದನ್ನ ಡಿಸ್ಕಸ್ ಮಾಡಬಾರ್ದು. ಅದು ನಮ್ಮ ಪಕ್ಷದ ಆಂತರಿಕ ವಿಚಾರ, ಅದು ನಮಗೆ ಬಿಟ್ಬಿಡಿ.
ಆಕಸ್ಮಿಕ ಬೆಂಕಿ ತಗುಲಿ ಮನೆಯ ಜೊತೆಗೆ ಅಲ್ಲಿಂದ ಫ್ರಿಡ್ಜ್, ಟಿವಿ ಸೇರಿದಂತೆ ಲಕ್ಷಾಂತರ ರು ಮೌಲ್ಯದ ಪದಾರ್ಥಗಳು ಸುಟ್ಟು ಕರಕಲಾಗಿರುವ ಘಟನೆ ಪಟ್ಟಣದ ಮಾರಮ್ಮ ದೇವಾಲಯದ ಬಳಿ ನಡೆದಿದೆ. ಮಹಮ್ಮದ್ ಅಲಿ ಎಂಬುವರ ಮನೆಯಲ್ಲಿ ಬಾಡಿಗೆಗಿದ್ದ ಸಾದಿಕ್ ಅಲಿ ಎಂಬಾತ ಬಾಡಿಗೆಗೆದ್ದು ಚುರುಮುರಿ ಮತ್ತು ಸೌತೆಕಾಯಿ ಮಾರಿ ಜೀವನ ಮಾಡುತ್ತಿದ್ದ. ಈತ ಮನೆಯಲ್ಲಿಲ್ಲದ ಸಮಯದಲ್ಲಿ ಈ ಘಟನೆ ನಡೆದಿದೆ ಎನ್ನಲಾಗಿದ್ದು, ಮುಂಜಾನೆ 9 ಗಂಟೆಯ ಸಮಯದಲ್ಲಿ ಸ್ನಾನ ಮಾಡಲೆಂದು ಒಲೆಗೆ ಉರಿ ಹಾಕಿ ಹೊರಗೆ ಹೋಗಿದ್ದು, ಮಗ ಸ್ನಾನ ಮಾಡಲು ಬಾಗಿಲು ತೆರೆಯುತ್ತಿದ್ದಂತೆ ಬೆಂಕಿಯ ಕಾವು ಮುಖಕ್ಕೆ ಬಡಿಯುತ್ತಿದ್ದಂತೆ ಶಂಷದ್ ಉನ್ನಿಸಾ ಮಗನನ್ನು ಈಚೆಗೆ ಕಳುಹಿಸಿ ಗ್ಯಾಸ್ ಸಿಲಿಂಡರನ್ನು ಈಚೆಗೆ ತಂದಿ ಮುಂದಾಗುತ್ತಿದ್ದ ಭಾರಿ ಅನಾಹುತ ತಪ್ಪಿಸಿದ್ದಾಳೆ.
ಇತ್ತಲ್ಲ ಅದು.
ಇಲ್ಲಿರೋದು ಇದು ನೀರಿನ ಒಲೆ.
ಆ ಕಡೆ ಇರೋದು ನೀರಿನ ಒಲೆ ನೋಡಿ ಆ ಕಡೆ.
ಇಲ್ಲಿಂದ ಅಲ್ಲಿ ಇದು ಬಿಸಿ ಆಗಿ ಸುಟ್ಟೋಗಿರೋದು ಇಲ್ಲಿರೋದು ಒಲೆ.
ನೀರಿನ ಒಲೆ ಅದು. ಮೇಲ್ಗಡೆ ಎಲ್ಲ ಸುಟ್ಟೋಗಿದೆ.
ಅದೆಲ್ಲ 9 ಗಂಟೆಯಲ್ಲಿ ನಾವು ನಾಷ್ಟ ಮಾಡ್ತಾ ಇದ್ರು.
ಹ್ಮ್.
ನಾಷ್ಟ ಮಾಡುವಾಗ ನಮ್ಮವರು ಕೆಲ್ಸಕ್ಕೆ ಹೋಗಿದ್ದು. ಆಮೇಲೆ ನೋಡಿದ್ರೆ ಎಲ್ಲ ಹೊಗೆ ಎಲ್ಲ ಬಂದ್ಬಿಟ್ಟಿದ್ರು ಆಚೆ. ಬಂದು ನೋಡಿದ ತಕ್ಷಣ ಎಲ್ಲ ಸುಟ್ಟಿ ಎಲ್ಲ ಪದಾರ್ಥ ಎಲ್ಲ ಎಲ್ಲ ಸುಟ್ಟೋಗಿದ್ದು. ಆಮೇಲೆ ಎಲ್ಲ ಜನಗಳು ಎಲ್ಲ ಬಂದು ಎಲ್ಲ ಮಾಡಿದ್ದು, ಎಲ್ಪ್ ಎಲ್ಲ ಮಾಡಿದ್ದು, ಫೈರ್ ಇಂಜಿನ್ ಎಲ್ಲ ಕರ್ಕೊಂಡು ಎಲ್ಲ ಮಾಡಿದ್ದು.
ಹ್ಮ್. ಮನೆಯೊಳಗೆ ಯಾರೂ ಇರ್ಲಿಲ್ವಾ?
ಯಾರೂ ಇರಲಿಲ್ಲ, ಮಕ್ಕಳು ಯಾರೂ ಇರಲಿಲ್ಲ. ಬರೀ ನಾವು ನಮ್ಮ ಯಜಮಾನ್ರು ಇದ್ದಿದ್ದು.
ಹ್ಮ್.
ನಾಷ್ಟ ಮಾಡ್ಕೊಂಡು ಅವರು ಕೆಲ್ಸಕ್ಕೆ ಹೊರಟೋಗಿದ್ದು. ಬರೀ ಮಾತ್ರ ನಾವೇ ಒಂದೇ ಇದ್ದಿದ್ದು.
ಆಕೆ ಹೊರಗೆ ಬರುತ್ತಿದ್ದಂತೆ ಬೆಂಕಿ ತನ್ನ ಕೆನ್ನಾಲಿಗೆಯನ್ನು ಮನೆಯ ಒಳಗೆ ಆವರಿಸಿ ಮನೆಯಲ್ಲಿದ್ದ ಟಿವಿ, ಫ್ರಿಡ್ಜ್, ಹೊಲಿಗೆ ಮೆಷಿನ್, ದಿನಸಿ ಪದಾರ್ಥಗಳು ಸುಟ್ಟು ಹೋಗಿದ್ದು, ಒಳಗಿದ್ದ ಎಲ್ಲಾ ಪದಾರ್ಥಗಳು ಬೆಂಕಿಗೆ ಆಹುತಿಯಾಗಿದ್ದು, ಸುಮಾರು ಅಂದಾಜು 1.5 ಲಕ್ಷ ರು ಮೌಲ್ಯದ ವಸ್ತುಗಳು ಸುಟ್ಟು ಕರಕಲಾಗಿದ್ದು, ಪುರಸಭಾ ಅಧಿಕಾರಿಗಳು ಭೇಟಿ ನೀಡಿ ಪರಿಹಾರ ನೀಡುವುದಾಗಿ ಭರವಸೆ ನೀಡಿ ಹೋಗಿದ್ದಾರೆ.
ಮಂಡ್ಯ ನಗರದ ಕೆಎಚ್ಬಿ ಕಾಲೋನಿಯ ಹೊಸಹಳ್ಳಿ ಬಡಾವಣೆಯ ಸಮೀಪ ಬ್ಯಾಂಕ್ ಆಫ್ ಬರೋಡಾ ಬ್ಯಾಂಕಿನ ಸ್ವ ಉದ್ಯೋಗ ಸಂಸ್ಥೆಯ ಸಭಾಂಗಣದಲ್ಲಿ ನಡೆದ ಆರ್ಸಿಟಿ ಕಚೇರಿಯ ಸಭಾಂಗಣ 70ನೇ ವರ್ಷದ ಕನ್ನಡ ರಾಜ್ಯೋತ್ಸವದ ಕಾರ್ಯಕ್ರಮವನ್ನು ಬ್ಯಾಂಕಿನ ಉಪ ಪ್ರಾದೇಶಿಕ ವ್ಯವಸ್ಥಾಪಕರಾದ ಸುಹಾಸ್ ರವರ ಅಧ್ಯಕ್ಷತೆಯಲ್ಲಿ ಜರುಗಿತು. ಕಾರ್ಯಕ್ರಮವನ್ನು ಬ್ಯಾಂಕ್ ಆಫ್ ಬರೋಡಾ ಬ್ಯಾಂಕಿನ ಪ್ರಾದೇಶಿಕ ವ್ಯವಸ್ಥಾಪಕರಾದ ನವೀನ್ ಕುಮಾರ್ ರವರು ಉದ್ಘಾಟಿಸಿದರು.
ಯಾಕೆಂದರೆ ಈ ಒಂದು ನಾನು ಕನ್ನಡದವನಾಗಿದ್ದರೂ ಕೂಡ ನನಗೆ ಕನ್ನಡ ಸ್ಪಷ್ಟತೆಯಿಂದ ಹೇಳಲಿಕ್ಕೆ ಬರೋದಿಲ್ಲ. ಯಾಕಂದರೆ ಏನೇ ಆಗಿದೆ ಅಂದರೆ, ನಾವು ಮಾತಾಡ್ತಾ ಮಾತಾಡ್ತಾ ಈ ಒಂದು ನಾವು ಕಲ್ಲೋಕಿಯಲ್ಲಿ ನಾವು ಮಾತಾಡ್ತಾ ಇರ್ಬೋದು ಕನ್ನಡದಲ್ಲಿ, ಬಟ್ ನಾವು ಸೆಂಟೆನ್ಸ್ ಫಾರ್ಮೇಷನ್ ಮಾಡಿ ತಮ್ಮನ್ನೆಲ್ಲ ಒಂದು ವೇದಿಕೆಯಲ್ಲಿ ನಿಮ್ಮೆಲ್ಲ ಒಂದು ಅಡ್ರೆಸ್ ಮಾಡಬೇಕು ಅಂದರೆ ಯಾವತ್ತಿದ್ರೂ ಕಷ್ಟನೇ. ಬಟ್ ಆದ್ರೂ ಕೂಡ ನನ್ನ ಏನು ಒಂದು ಅರ್ಥ ಆಗಿದೆ ಕನ್ನಡ ಅಥವಾ ಜನರಲ್ ಆಗಿ ನಾನು ಏನು ಹೇಳಬೇಕು ಅಂತ ಭಾವನೆ ಏನಿದೆ ಅದನ್ನು ನಿಮಗೆ ತಿಳಿಸ್ಕೊಡ್ತೀನಿ. But anyway, first of all, Kannada Rajyotsava ಸೆಲೆಬ್ರೇಷನಿಗೆ ಹಾಗೂ ನಮ್ಮ ಬ್ಯಾಂಕ್ ಆಫ್ ಬರೋಡಾದಿಂದ ಇವತ್ತೇನು ನಾವೇನು ಸೆಲೆಬ್ರೇಟ್ ಮಾಡ್ತಾ ಇದ್ದೀವಿ, ಆಮೇಲೆ ಕನ್ನಡ ರಾಜ್ಯೋತ್ಸವ ಒಂದು ಒಂದು ನಮ್ಮ ನಾಡ ಹಬ್ಬ ಅಂತ ನಾವೇನು ಕರೆದು ಮಾಡ್ತೀವಿ, ಎಲ್ಲರಿಗೂ ಒಂದು.
ಕನ್ನಡ ರಾಜ್ಯೋತ್ಸವಕ್ಕೆ ಸಂಬಂಧಪಟ್ಟ ಕನ್ನಡ ಚಲನಚಿತ್ರಗೀತೆಗಳನ್ನು ಬ್ಯಾಂಕಿನ ಅಧಿಕಾರಿಗಳು ಹಾಗೂ ಸಿಬ್ಬಂದಿ ವರ್ಗದವರು ಹಾಡಿದ ಸಂದರ್ಭದಲ್ಲಿ ಬ್ಯಾಂಕಿನ ಅಧಿಕಾರಿಗಳು ಹಾಡಿಗೆ ತಕ್ಕಂತೆ ಹೆಜ್ಜೆಯನ್ನು ಹಾಕಿ ನೃತ್ಯವನ್ನು ಮಾಡಿ ಸಡಗರ ಸಂಭ್ರಮದಿಂದ ತಮ್ಮ ಹರ್ಷವನ್ನು ಪ್ರದರ್ಶಿಸಿದರು.
ಜನನಿಗೆ ಜೀವವು ನಿನ್ನ ವೇಷ, ಹಸುರಿನ ಗಿರಿಗಳ ಶಾಲೆ, ನಿನ್ನಯ ಕೊರಳಿನ ಮಾಲೆ, ಕಪಿಲ ಪತಂಜಲ ಗೌತಮ ಜನನುತ ಭಾರತ ಜನನಿಯ ತನುಜಾತೆ.
ಈ ಸಂದರ್ಭದಲ್ಲಿ ಆರ್ಸಿಟಿ ಅಧ್ಯಕ್ಷರಾದ ಪ್ರಸನ್ನಕುಮಾರ್, ಬ್ಯಾಂಕಿನ ಮುಖ್ಯಸ್ಥರಾದ ಶ್ರೀಮತಿ ಬಾಲಾಜಿ, ಶ್ರೀಮತಿ ಜೋವಿತಾ, ಎಫ್ಎಸ್ಎಲ್ ನಿರ್ದೇಶಕರಾದ ಕೆಪಿ ಅರುಣಾಕುಮಾರಿ, ನೂರಡಿ ರಸ್ತೆಯಲ್ಲಿರುವ ಬ್ಯಾಂಕಿನ ವ್ಯವಸ್ಥಾಪಕರಾದ ವಿವೇಕ್ ಇನ್ನಿತರರಿದ್ದರು.